ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಗೆ ನಿಮಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಎರಡನೇ ತೈಲಪನ ಬಗ್ಗೆ ತಿಳಿಯೋಣ. ಈ ಕಲ್ಯಾಣಿ ಚಾಲುಕ್ಯರು ಕರ್ನಾಟಕವನ್ನು ಆಳಿದ್ದ ರಾಜಮನ ರಾಜಮನೆತನಗಳಲ್ಲಿ ಒಂದು. ಈ ಎರಡನೇ ತೈಲಪನು ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಿಂದ ಕ್ರಿಸ್ತಶಕ ಒಂಬೈನೂರ ತೊಂಬತ್ತೇಳರ ನಡುವೆ ಆಳ್ವಿಕೆ ನಡೆಸಿದನು. ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ರಾಷ್ಟ್ರಕೂಟರ ಎರಡನೆಯ ಕರ್ಕರಾಜನನ್ನು ಪದಚ್ಯುತಗೊಳಿಸಿದ ತರುವಾಯ ದಕ್ಕನ್ನಿನಲ್ಲಿ ರಾ ಚಾಲುಕ್ಯರ ಪರಮಾಧಿಕಾರವನ್ನು ಪುನರ್ಸ್ಥಾಪಿಸಿದ ಎರಡನೇ ತೈಲಪನು ತಾನು ಬಾದಾಮಿ ಚಾಲುಕ್ಯರ ದೂರದ ವಂಶಜನೆಂದು ಶಾಸನ ಶಾಸನಗಳಲ್ಲಿ ಹೇಳಿಕೊಳ್ಳುತ್ತಾನೆ. ಕ್ರಿಸ್ತಶಕ ಎಂಟನೇ ಶತಮಾನದ ಮಧ್ಯಭಾಗದಲ್ಲಿ ರಾಷ್ಟ್ರಕೂಟ ದಂತಿದುರ್ಗದಿಂದ ಪದಚ್ಯುತನಾದ ಬಾದಾಮಿ ಚಾಲುಕ್ಯ ವಂಶದ ಎರಡನೆಯ ಕೀರ್ತಿವರ್ಮನಿಗೆ ಆ ಚಿಕ್ಕಪ್ಪನೇ ಭೀಮ. ಭೀಮನ ಅನಂತರ ಅನುಕ್ರಮವಾಗಿ ಬಂದವರೆಂದರೆ ಮೂರನೇ ಕೀರ್ತಿವರ್ಮ, ಒಂದನೇ ತೈಲಪ, ಮೂರನೇ ವಿಕ್ರಮಾದಿತ್ಯ, ಎರಡನೇ ಭೀಮ, ಒಂದನೇ ಅಯ್ಯಣ್ಣ ಹಾಗೂ ನಾಲ್ಕನೇ ವಿಕ್ರಮಾದಿತ್ಯ. ಅವರಲ್ಲಿ ಒಂದನೇ ಅಯ್ಯಣ್ಣನು ಮಾನ್ಯಖೇಟದ ರಾಷ್ಟ್ರಕೂಟ ದೊರೆ ಎರಡನೇ ಕೃಷ್ಣನ ಮಗಳನ್ನು ಮತ್ತು ನಾಲ್ಕನೇ ವಿಕ್ರಮಾದಿತ್ಯನು ತ್ರಿಪುರಿಯ ಕಲಚುರಿ ದೊರೆ ಲಕ್ಷ್ಮಣನ ಮಗಳಾದ ಬೊಂತಾದೇವಿಯನ್ನು ಮದುವೆಯಾಗಿದ್ದನು. ಎರಡನೇ ತೈಲಪನು ನಾಲ್ಕನೇ ವಿಕ್ರಮಾದಿತ್ಯನ ಮಗ ಹಾಗೂ ಉತ್ತರಾಧಿಕಾರಿ. ಕ್ರಿಸ್ತಶಕ ಒಂಬೈನೂರ ಐವತ್ತೇಳು ಮತ್ತು ಒಂಬೈನೂರ ಅರವತ್ತೈದರ ನಡುವೆ ತೈಲಪನು ತನ್ನ ಜೀವನದ ಮೊದಲ ಭಾಗದಲ್ಲಿ ರಾಷ್ಟ್ರಕೂಟ ಮೂರನೇ ಕೃಷ್ಣನ ಒಬ್ಬ ಸಾಮಂತನಾಗಿದ್ದನು. ಮತ್ತು ಎರಡನೇ ತೈಲಪನು ತರ್ದವಾಡಿ ಎಂಬ ನಾಡಿನಲ್ಲಿ ಆಳ್ವಿಕೆ ಮಾಡುತ್ತಿದ್ದನು. ಈ ತರ್ದವಾಡಿಯು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಭೀಮಾ ನದಿ ತೀರದ ತದ್ದೇವಾಡಿ ಎಂಬ ಪುಟ್ಟ ಗ್ರಾಮದಿಂದ ಆಳ್ವಿಕೆ ಮಾಡುತ್ತಿದ್ದನು. ಎರಡನೇ ತೈಲಪನ ಪೂರ್ವಜರು ಕೂಡ ಈ ಪ್ರದೇಶದಿಂದ ರಾಷ್ಟ್ರಕೂಟರ ಸಾಮಂತರಾಗಿ ಆಳ್ವಿಕೆ ಮಾಡುತ್ತಿದ್ದರು. ಅನೇಕ ಚಾಲುಕ್ಯ ಕುಟುಂಬಗಳು ಕೂಡ ಈ ಕಾಲದಲ್ಲಿ ರಾಷ್ಟ್ರಕೂಟರ ಸಾಮಂತರಾಗಿ ದಕ್ಕನ್ನಿನಲ್ಲಿ ಆಳ್ವಿಕೆ ಮಾಡುತ್ತಿದ್ದವು. ಕ್ರಿಸ್ತಶಕ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎರಡನೇ ತೈಲಪನಿಂದ ರಾಷ್ಟ್ರಕೂಟರ ಪದಚ್ಯುತಿಗೆ ಆದ ಮೇಲೆ ಎರಡನೇ ತೈಲಪನು ಮಾನ್ಯಖೇಟವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದನು. ಎರಡನೇ ತೈಲಪನು ಪಟ್ಟವೇರಿದ ತಕ್ಷಣವೇ ತನ್ನ ಅಧಿಕಾರದ ಭದ್ರತೆಗಾಗಿ ತನ್ನೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ವಿನಿಯೋಗಿಸಿದನು. ಗಂಗದೊರೆ ಎರಡನೇ ಮಾರಸಿಂಹನ ರಾಜ್ಯದ ಒಡೆಯನನ್ನಾಗಿ ತನ್ನ ಮಾಡಿಕೊಂಡು ಗಂಗಾ ಪಾಂಚಾಲ ದೇವನಲ್ಲಿ ಆತ ತನ್ನ ಪ್ರತಿಸ್ಪರ್ಧಿಯನ್ನು ಕಂಡುಕೊಂಡನು. ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೈದರಲ್ಲಿ ಪಾಂಚಾಲ ದೇವನ ರಾಜ್ಯವು ಈಗಿನ ಬೆಳ್ವಲ ಮುಳಗುಂದ ಪ್ರದೇಶವನ್ನು ಒಳಗೊಂಡಿತ್ತು. ಅದು ಉತ್ತರದಲ್ಲಿ ಕೃಷ್ಣಾ ನದಿಯವರೆಗೆ ವಿಸ್ತರಿಸಿತ್ತು. ಚಾಲುಕ್ಯರ ಪಂಚಾನನ ಎಂದು ವರ್ಣಿಸಲ್ಪಟ್ಟಿರುವ ಪಾಂಚಾಲದೇವನು ಎರಡನೇ ತೈಲನ ಅಧಿಕಾರವನ್ನು ಪ್ರಶ್ನಿಸಿದನು. ಎರಡನೇ ತೈಲಪನು ತನ್ನ ಸೇನಾನಿ ನಾಗದೇವ ಗಂಗ, ಮೃತಿಗದೇವ ಹಾಗೂ ಅನೇಕ ಸಾಮಂತ ಪ್ರಭುಗಳ ಜೊತೆಗೂಡಿ ರಣರಂಗದಲ್ಲಿ ತನ್ನ ಪ್ರತಿಸ್ಪರ್ಧಿಯನ್ನು ಎದುರಿಸಿದನು. ಕೋಗಳಿ ಎಂಬ ಬಳ್ಳಾರಿ ಜಿಲ್ಲೆಯ ಹಡಗಲಿ ತಾಲೂಕಿನ ಈಗಿನ ಕೋಗಳಿ ಗ್ರಾಮದ ಸುತ್ತಮುತ್ತಲ ಪ್ರದೇಶವನ್ನು ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಾಷ್ಟ್ರಕೂಟ ಪೊಟ್ಟಿಗನ ಕೈಕೆಳಗೆ ಪ್ರಾಂತ್ಯಾಧಿಕಾರಿಯಾಗಿದ್ದ ಪುತಿಕದೇವನನ್ನು ಪಾಂಚಾಲದೇವನು ಪದಚ್ಯುತಿಗೊಳಿಸಿದನು. ಕದನದ ಪ್ರಾರಂಭಿಕ ಹಂತದಲ್ಲಿಯೇ ಚಾಲುಕ್ಯ ಸಾಮಂತರು ಪಲಾಯನ ಮಾಡಿದುದರಿಂದ ಪಾಂಚಾಲದೇವನು ಎರಡನೆಯ ತೈಲಪನನ್ನು ಅತ್ಯಂತ ಅತಂತ್ರಸ್ಥಿತಿಗೆ ತಳ್ಳಿಸಿದನು. ಕೊನೆಗೆ ಪಾಂಚಾಲದೇವನನ್ನು ಪರಾಭವಗೊಳಿಸಿ ಕೊಂದುಹಾಕುವಲ್ಲಿ ಸಫಲನಾದ ಪುತಿಕದೇವನಿಂದ ಪರಿಸ್ಥಿತಿ ಸುಧಾರಿಸಿತು. ಎರಡನೆಯ ತೈಲಪನು ಆತನ ಸೇವೆಯನ್ನು ಗುರುತಿಸಿ ಅಮೋಘಮಲ್ಲ ಎಂಬ ಬಿರುದನ್ನು ನೀಡಿದನು. ಮತ್ತು ಅವನನ್ನು ಗೌರವಿಸಿ ಸನ್ಮಾನಿಸಿ ಹಾಗೂ ತೊರಗಲೆ ಎಂಬ ಪ್ರಾಂತ್ಯದ ಸಾಮಂತನನ್ನಾಗಿ ಮಾಡಿದನು. ಇಲ್ಲಿ ಹೇಳದ ಹೇಳಲಾದ ತೊರಗಲೆ ಪ್ರಾಂತ್ಯವು ಧಾರವಾಡ ಜಿಲ್ಲೆಯ ಇಂದಿನ ತೋರಗಲ್ ಆಗಿದೆ. ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತೇಳರಲ್ಲಿ ನಿಷ್ಠಾವಂತನಾದ ಪಾಂಚಾಲದೇವನ ಪರಾಜಯದಿಂದ ಎರಡನೆಯ ತೈಲಪನಿಗೆ ಮಧ್ಯ ಮೈಸೂರು ಪ್ರದೇಶದ ಹೊರತಾಗಿ ತನ್ನ ಪ್ರಾಂತ್ಯವನ್ನು ಸ್ಥಾಪಿಸಲು ಸಾಧ್ಯವಾಯಿತು. ಮಧ್ಯ ಹಾಗೂ ದಕ್ಷಿಣ ಮೈಸೂರು ಪ್ರದೇಶವು ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಾರಸಿಂಹನ ಮಗ ಮತ್ತು ಉತ್ತರಾಧಿಕಾರಿಯಾದ ರಾಜರಾಜೇಂದ್ರನ ಅಧೀನದಲ್ಲಿತ್ತು. ಸುಮಾರು ಇದೇ ಕಾಲಕ್ಕೆ ಎರಡನೇ ತೈಲಪನು ರಾಷ್ಟ್ರಕೂಟ ಎರಡನೇ ಕರ್ತನನ್ನು ಕದನದಿಂದ ಸೋಲಿಸಿ ವಂಶ ಮಾಡಿದನು. ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತಕ್ಕೆ ಮೊದಲು ಎರಡನೇ ತೈಲಪನು ಚೋಳರ ಮತ್ತು ಚೋಳರ ನಡುವೆ ಹೋರಾಟವಿತ್ತು ಹಾಗೂ ಅದರಲ್ಲಿ ಗೆಲುವಿಯಾದನು. ತನ್ನ ವ್ಯವಹಾರವನ್ನು ಒಂದು ವ್ಯವಸ್ಥೆಗೆ ತಂದ ನಂತರ ಎರಡನೇ ತೈಲನ ಉದ್ದೇಶವು ಪಶ್ಚಿಮ ಪ್ರದೇಶದತ್ತ ಹರಿಸಿದನು. ಪಶ್ಚಿಮ ಘಟ್ಟಗಳು ಮತ್ತು ಸಮುದ್ರದ ನಡುವಣ ಹಾಗೂ ಪೂರ್ಣ ನದಿ ಮತ್ತು ಗೋವಾ ನಡುವಣ ಇರುವ ಭೂಕಟ್ಟೆಯ ಕೊಂಕಣ ದೇಶವನ್ನು ವಶಪಡಿಸಿಕೊಂಡನು. ಕ್ರಿಸ್ತ ಶಕ ಎಂಟನೇ ಶತಮಾನದ ದ್ವಿತೀಯಾರ್ಧದಿಂದ ರಾಷ್ಟ್ರಕೂಟರ ಸಾಮಂತರಾಗಿ ಶಿಲಾಹಾರ ವಂಶದ ಶಾಖೆಯೊಂದು ದಕ್ಷಿಣ ಕೊಂಕಣ ಪ್ರದೇಶದಲ್ಲಿ ಆಳ್ವಿಕೆ ಮಾಡುತ್ತಿತ್ತು. ಅದರ ರಾಜಧಾನಿ ಬಲಿಪಟ್ಟಣ. ಕೇಶವ ಎಂಬ ದಂಡನಾಯಕನ ಸಹಾಯದಿಂದ ಎರಡನೇ ತೈಲಪನು ದಕ್ಷಿಣ ಕೊಂಕಣವನ್ನು ತನ್ನ ಅಧಿಪತ್ಯಕ್ಕೆ ಒಳಪಡಿಸಿದನು. ಶಿಲಾಹಾರರ ದೊರೆ ಭಟ್ಟರಾಜನು ಚಾಲುಕ್ಯರ ಪರಮಾಧಿಕಾರವನ್ನು ಒಪ್ಪಿಕೊಂಡನು. ಈ ಕಾಲದಲ್ಲಿ ಶಿಲಾಹಾರ ವಂಶದ ಸಮಾನಾಂತರ ಶಾಖೆಯ ಅಪರಾಜಿತ ಮೃಗಾಂಕನು ಆಳ್ವಿಕೆ ಮಾಡುವ ಸಂದರ್ಭಕ್ಕೆ ಕಾನಾದಲ್ಲಿ ತನ್ನ ರಾಜಧಾನಿಯನ್ನು ಹೊಂದಿದ್ದ ಉತ್ತರ ಕೊಂಕಣ ಚಾಲುಕ್ಯ ರಾಜ್ಯದ ವ್ಯಾಪ್ತಿಯಿಂದ ಹೊರಗಡೆ ಉಳಿದಿತ್ತು. ಸೇವಣ ದೇಶ ಅಂದರೆ ಇಂದಿನ ಹೈದರಾಬಾದ್ ಸಂಸ್ಥಾನಕ್ಕೆ ಸೇರಿದ್ದ ಔರಂಗಾಬಾದ್ ಜಿಲ್ಲೆಯ ದೌಲತಾಬಾದಿನ ಯಾದವ ದೊರೆ ಎರಡನೇ ಭೀಮ ತನ್ನ ನಿಷ್ಠೆಗಳನ್ನು ಪ್ರಾಪ್ತ ಕೋಪದಿಂದ ಚಾಲುಕ್ಯರಿಗೆ ಬದಲಾಯಿಸಿದನು. ಒಮ್ಮೆ ರಾಷ್ಟ್ರಕೂಟ ಸಾಮ್ರಾಜ್ಯದ ಭಾಗವಾಗಿದ್ದ ಉತ್ತರದ ದೇಶಗಳ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸುವ ಪ್ರಯತ್ನವನ್ನು ಯಶಸ್ವಿಯಾಗಿ ಮಾಡಿದನು. ರಾಯ ಅಂದರೆ ಗುಜರಾತ್ ಸಾಮ್ರಾಜ್ಯವನ್ನು ಸಾಮ್ರಾಜ್ಯದ ರಾಜಾದ ಶೂರಸೇನನು ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದನು. ರಾಷ್ಟ್ರಕೂಟ ದಂಡನಾಯಕನ ಉಸ್ತುವಾರಿಯಲ್ಲಿ ಸೈನ್ಯವನ್ನು ರಚನೆ ಮಾಡಿದನು.
ಲಾಟದ ಉತ್ತರಕ್ಕೆ ಗುರ್ಜರ ರಾಜ್ಯವಿತ್ತು. ಅದನ್ನು ಒಂದನೆಯ ಮೂಲರಾಜ ಎಂಬ ಚಾಲುಕ್ಯ ದೊರೆ ಆಳ್ವಿಕೆ ಮಾಡುತ್ತಿದ್ದನು. ಈ ಸುಮಾರಿಗೆ ಮೂಲರಾಜನ ರಾಜ್ಯವು ಶಾಕಂಭರಿಯ ಚಹಮಾನ ದೊರೆ ಒಂದನೆಯ ವಿಗ್ರಹರಾಜನ ದಾಳಿಗೆ ಒಳಪಟ್ಟಾಗ ಬಾರಪ್ಪನು ದಕ್ಷಿಣದ ಕಡೆಯಿಂದ ಮೂಲರಾಜನ ಮೇಲೆ ಆಕ್ರಮಣ ಮಾಡಿದನು. ಆತನಿಗೆ ಸ್ವಲ್ಪಮಟ್ಟ ಯಶಸ್ಸು ಕೂಡ ಸಿಕ್ಕಿತು. ಏಕೆಂದರೆ ಶಾಸನವೊಂದು ಎರಡನೇ ತೈಲಪನ ಗುರ್ಜರರ ಮೇಲೆ ವಿಜಯ ಸಾಧಿಸಿದ ಕೀರ್ತಿ ಮತ್ತು ವಿಷಯವನ್ನು ತಿಳಿಸುತ್ತದೆ. ಆದರೆ ವಿಗ್ರಹರಾಜನು ಗುರ್ಜರ ದೇಶವನ್ನು ಗೆದ್ದನು ಹಾಗೂ ಬಾರಪ್ಪನ ರಾಜ್ಯದ ಮೂಲಕ ಬಲವಂತವಾಗಿ ಹೋಗಿ ಭೃಗುಕಚ್ಚನ್ನು ತಲುಪಿದನು. ಗುರ್ಜರ ಮತ್ತು ಲಾಟ ದೇಶಗಳು ಚಹಮಾನ ವಶವಾದದ್ದು ಅಲ್ಪಕಾಲಿಕವಾಗಿತ್ತು. ಮೂಲರಾಜನು ವಿಗ್ರಹರಾಜನೊಡನೆ ಒಪ್ಪಂದವನ್ನು ಮಾಡಿಕೊಂಡು ಹಾಗೂ ಬಾರಪ್ಪನೊಂದಿಗೆ ಹೋರಾಡಲು ತನ್ನ ಮಗ ಚಾಮುಂಡರಾಜನನ್ನು ಕಳುಹಿಸಿದನು. ಯುದ್ಧದಲ್ಲಿ ಬಾರಪ್ಪನು ಹತನಾದನು. ಕೆಲವು ಕಾಲ ಲಾಟವನ್ನು ಆಳಿದ ಬಾರಪ್ಪನ ಉತ್ತರಾಧಿಕಾರಿಗಳ ಮೇಲೆ ಎರಡನೇ ತೈಲಪನು ನಿಯಂತ್ರಣವನ್ನು ಅನಂತರ ಹೊಂದಿದನು. ಎರಡನೆಯ ತೈಲಪನು ಮಾಳ್ವದ ಮೇಲೆ ಪರಮಾಧಿಕಾರ ಸಾಧಿಸಲು ಯುದ್ಧವನ್ನು ಮಾಡಿದನು. ಮಾಳ್ವವು ತತ್ಪೂರ್ವದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಸೇರಿತ್ತು. ಆ ದೇಶದ ವಿರುದ್ಧ ಆತ ಆರು ಬಾರಿ ಆಕ್ರಮಣ ನಡೆಸಿದನು. ಆದರೆ ಆ ಎಲ್ಲ ಸಂದರ್ಭಗಳಲ್ಲಿಯೂ ಪರಮಾರರು ಉತ್ಪಲನೆಂಬ ಪರಿಚಿತನಾದ ಮುಂಜರಾಜನ ನೇತೃತ್ವದಲ್ಲಿ ಆತನನ್ನು ಸೋಲಿಸಿದರು. ಕೊನೆಗೆ ಚಾಲುಕ್ಯರು ಮತ್ತಷ್ಟು ದಾಳಿ ಮಾಡುವುದನ್ನು ನಿಲ್ಲಿಸುವುದಕ್ಕಾಗಿ ಶಮನ ಕಾರ್ಯಕ್ರಮಗಳನ್ನು ಮುಂಜರಾಜನು ಕೈಗೊಂಡನು. ಆತ ಗೋದಾವರಿ ನದಿಯನ್ನು ದಾಟಿದನು ಮತ್ತು ಎರಡನೇ ತೈಲನ ವಿರುದ್ಧ ಸೈನಿಕ ಕಾರ್ಯಾಚರಣೆಯನ್ನು ಮುನ್ನಡೆಸಿದನು. ತನ್ನ ಸಾಮಂತನಾದ ಯಾದವ ಎರಡನೇ ಭಿಲ್ಲಮನ ಸಹಾಯದಿಂದ ಎರಡನೇ ತೈಲನು ಆತನನ್ನು ಸೋಲಿಸಿದನು. ಸೆರೆಹಿಡಿದು ರಾಜಧಾನಿ ಮಾನ್ಯಖೇಟಕ್ಕೆ ತಂದು ಗೋದಾವರೀ ತೀರದಲ್ಲಿ ತಾನು ಪ್ರದರ್ಶಿಸಿದ ಸೈನಿಕ ಕಾರ್ಯಾಚರಣೆಯಕ್ಕಾಗಿ ಎರಡನೇ ತೈಲನ ಮೆಚ್ಚುಗೆ ದೊರೆಯಿತೆಂದು ಕೇಶವ ದಂಡನಾಯಕನು ಹೇಳಿಕೊಳ್ಳುತ್ತಾನೆ. ಮುಂಜನೊಡನೆ ಎರಡನೇ ತೈಲನು ಅಂತಿಮ ಹೋರಾಟವನ್ನು ಉಲ್ಲೇಖಿಸುವಂತೆ ತೋರುತ್ತದೆ. ಈ ಸಂದರ್ಭದಲ್ಲಿ ಎರಡನೇ ತೈಲಪನು ಪರಮಾರರ ಮೇಲೆ ಸಾಧಿಸಿದ ವಿಜಯವು ಆತನನ್ನು ಪರಮಾರ ರಾಜ್ಯದ ದಕ್ಷಿಣ ಭಾಗದ ಒಡೆಯನನ್ನಾಗಿ ಮಾಡಿತು. ಚಾಲುಕ್ಯ ರಾಜಧಾನಿಯ ಸೆರೆಮನೆಯಲ್ಲಿಯೇ ಮುಂಜನನ್ನು ಇರಿಸಲಾಯಿತು. ಸೆರೆಯಾಳು ರಾಜನ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ನಿಯಮಿತಳಾದ ಎರಡನೇ ತೈಲನ ಸಹೋದರಿ ಮೃಣಾಲವತಿಯು ಆತನನ್ನು ಪ್ರೀತಿಸಿದಳು. ಆದರೆ ಆತ ತಪ್ಪಿಸಿಕೊಳ್ಳಲು ಮುಂಜನ ಮಂತ್ರಿಗಳು ರಹಸ್ಯ ವ್ಯವಸ್ಥೆಗಳನ್ನು ಮಾಡುತ್ತಿರುವ ವಿಷಯ ತಿಳಿದು ಅದನ್ನು ತನ್ನ ಸಹೋದರನಿಗೆ ವರದಿ ಮಾಡಿದಳು. ಅನಂತರ ಎರಡನೇ ತೈಲನು ಮುಂಜನನ್ನು ತುಂಬ ಹೀನಾಯವಾಗಿ ನಡೆಸಿಕೊಂಡು ಆತನನ್ನು ಅಂತ್ಯ ಮಾಡಿದನು. ಎರಡನೇ ತೈಲಪ ಹಾಗೂ ಆತನ ಉತ್ತರಾಧಿಕಾರಿಗಳನ್ನು ಕರ್ನಾಟಕ, ಕುಂತಲ ಅಥವಾ ರಟ್ಟವಾಡಿ ಸಪ್ತಾರ್ ಅಧ್ಯಕ್ಷ ಎಂದು ಉಲ್ಲೇಖಿಸಲಾಗಿದೆ. ಈ ಕಾಲದಲ್ಲಿ ಚಾಲುಕ್ಯರ ರಾಜ್ಯವು ದಕ್ಷಿಣದಲ್ಲಿ ಶಿವಮೊಗ್ಗ, ಚಿತ್ರದುರ್ಗ ಮತ್ತು ಬಳ್ಳಾರಿ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಪಶ್ಚಿಮದಲ್ಲಿ ದಕ್ಷಿಣ ಕೊಂಕಣ ಮತ್ತು ಉತ್ತರದ ಕೊಂಕಣದ ಗಡಿಯನ್ನು ಹೊಂದಿತ್ತು. ಉತ್ತರದಲ್ಲಿ ಮೇಲಣ ಗೋದಾವರಿ ಪಾತ್ರ ಹಾಗೂ ನರ್ಮದಾ ನದಿಯನ್ನು ಒಳಗೊಂಡಿತ್ತು. ತೈಲನ ಸಾಮಂತರಾದ ಬ್ರಹ್ಮರಸನು ಬನವಾಸಿ ಮತ್ತು ಸಾಂತ ಪ್ರದೇಶವನ್ನು ಆಳ್ವಿಕೆ ಮಾಡುತ್ತಿದ್ದನು. ಬನವಾಸಿಯು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಮತ್ತು ಸೊರಬ ತಾಲೂಕುಗಳನ್ನು ಹಾಗೂ ಸಾಂತಳು ಅದೇ ಜಿಲ್ಲೆಯ ನಗರ ಮತ್ತು ತೀರ್ಥಹಳ್ಳಿಯ ತಾಲೂಕುಗಳನ್ನು ಒಳಗೊಂಡಿದ್ದವು. ಚಿತ್ರದುರ್ಗ ಜಿಲ್ಲೆಯ ದಾವಣಗೆರೆ ತಾಲೂಕು ತಾಲೂಕುಗಳನ್ನು ಒಳಗೊಂಡಿತ್ತು. ಇದನ್ನು ಮೂಲಗುಂಡದ ಜಾತರಸನೆಂಬ ಸಾಮಂತನು ಆಳ್ವಿಕೆ ಮಾಡುತ್ತಿದ್ದನು. ಕದಂಬ ಆರ್ಯವರ್ಮ ಹಾಗೂ ಕದಂಬ ಆದಿತ್ಯವರ್ಮರು ಒಬ್ಬರಾದ ನಂತರ ಇನ್ನೊಬ್ಬರಂತೆ ಕೋಗಳಿ, ಕಿಸುಕಾಡು ಮತ್ತು ಸುಂದವತ್ತಿ ನಾಡುಗಳನ್ನು ಆಳ್ವಿಕೆ ಮಾಡಿದರು. ಸುಂದವತ್ತಿಯು ಸಿಂಧವಾಡಿಯಿಂದ ದೂರವಾದದ್ದು. ಕಿಸುಕಾಡು ಎಂಬುದು ಈಗಿನ ಕರ್ನಾಟಕದ ಈಗಿನ ಲಿಂಗಸೂರು ಆಗಿದೆ. ರಟ್ಟ ಸಾಮಂತ ದೊರೆ ಒಂದನೆಯ ಕಾರ್ತವೀರ್ಯನು ಕೊಂಡಿ ಪ್ರದೇಶವನ್ನು ಆಳ್ವಿಕೆ ಮಾಡುತ್ತಿದ್ದನು. ಅದರ ರಾಜಧಾನಿ ವೇಣುಗ್ರಾಮ, ಅಂದರೆ ಈಗಿನ ಬೆಳಗಾವಿ. ಬೈಸವ ವಂಶದ ಶಾಂತಿವರ್ಮನು ಸೌದತ್ತಿಯನ್ನು ಆಳ್ವಿಕೆ ಮಾಡುತ್ತಿದ್ದನು. ಇದು ಈಗಿನ ಬೆಳಗಾವಿ ಜಿಲ್ಲೆಯಲ್ಲಿದೆ. ಎರಡನೇ ತೈಲಪನು ರಟ್ಟಬೊಮ್ಮನ ಮಗಳಾದ ಜಾಕಪ್ಪಳನ್ನು ಮದುವೆಯಾಗಿದ್ದನು. ಆಕೆಯ ಮಕ್ಕಳೇ ಸತ್ಯಾಶ್ರಯ ಮತ್ತು ಯಶೋವರ್ಮ. ಈ ಎರಡನೇ ತೈಲಪನ ನಂತರ ಕ್ರಿಸ್ತಶಕ ಒಂಬೈನೂರ ತೊಂಬತ್ತೇಳರಲ್ಲಿ ಸತ್ಯಾಶ್ರಯ ಅವನ ಉತ್ತರಾಧಿಕಾರಿಯಾದನು. ಇದು ಕಲ್ಯಾಣಿ ಚಾಲುಕ್ಯರ ಎರಡನೇ ತೈಲಪನ ಸಾಹಸಗಾಥೆ. ಧನ್ಯವಾದಗಳು.